ಎಲ್ರಿಗೂ ಸ್ವಾಗತ. ಹನುಮಂತನು ಕರುಣಾಮಯಿ. ಕಷ್ಟ ಬಂದಾಗ ಒಮ್ಮೆ ಅವನನ್ನು ನೆನೆದರೆ ಸಾಕು, ಎಲ್ಲ ಕಷ್ಟವೂ ದೂರ ಸರಿಯುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಆದರೆ ಈ 6 ರಾಶಿಯವರು ಹನುಮನನ್ನು ಒಲಿಸಿಕೊಳ್ಳಲು, ಆತನ ಆಶೀರ್ವಾದವನ್ನು ಪಡೆಯಲು ಕಷ್ಟಪಡಬೇಕಾಗಿಲ್ಲ. ಯಾಕೆಂದರೆ ಹನುಮನಿಗೆ ಈ 6 ರಾಶಿಯವರೆಂದರೆ ಬಲು ಪ್ರೀತಿ. ಹನುಮನ ಪ್ರೀತಿಯ ರಾಶಿಗಳಾವವು? ಹನುಮನಿಗೂ ಈ ರಾಶಿಗೂ ಇರುವ ಸಂಬಂಧವೇನು? ಹನುಮನಿಗೆ ಪ್ರಿಯವಾದ ರಾಶಿಯಲ್ಲಿ ನಿಮ್ಮ ರಾಶಿಯೂ ಇರಬಹುದು. ಭಗವಾನ್ ಹನುಮನೆಂದರೆ ಆತ ತಕ್ಷಣವೇ ಸಂತೋಷವನ್ನು ನೀಡುವವನು. ನಿಜವಾದ ಮನಸ್ಸಿನಿಂದ ಹನುಮಂತನನ್ನು ಪೂಜಿಸುವವರೊಂದಿಗೆ ಆತ ಸದಾಕಾಲ ನೆಲೆಯಾಗುತ್ತಾನೆ ಮತ್ತು ಅವರಿಗೆ ಯಾವುದೇ ರೀತಿಯ ತೊಂದರೆ ಬಾರದಂತೆ ಅವರನ್ನು ರಕ್ಷಿಸುತ್ತಾನೆ. ಹನುಮನೆಂದರೆ ಆತ ಧೈರ್ಯ, ಶಕ್ತಿಯ ದೇವರು. ಹನುಮನ ಆಶೀರ್ವಾದ ಹೊಂದಿದ್ದರೆ ಯಾವುದೇ ದುಷ್ಟಶಕ್ತಿಗಳು ನಮಗೆ ತೊಂದರೆ ನೀಡಲಾರದು. ಆದರೆ ವಿಶೇಷವಾಗಿ ಈ 6 ರಾಶಿಯವರೆಂದರೆ ಭಗವಾನ್ ಹನುಮನಿಗೆ ಅತ್ಯಂತ ಪ್ರಿಯ. ಎಂತಹುದೇ ಸ್ಥಿತಿಯಲ್ಲೂ ಕೂಡ ಹನುಮಾನ್ ಈ 6 ರಾಶಿಯವರನ್ನು ಬಿಟ್ಟುಕೊಡುವುದಿಲ್ಲ. ಈ 6 ರಾಶಿಯವರೆಂದರೆ ಹನುಮನಿಗೆ ಬಲು ಪ್ರಿಯ. ಹನುಮನ ಪ್ರೀತಿಯ ಆ 6 ರಾಶಿಗಳಾವವು? ನಿಮ್ಮ ರಾಶಿಯೂ ಇದೆಯೇ ತಿಳಿದುಕೊಳ್ಳಿ. ಮೇಷರಾಶಿ. ರಾಶಿಚಕ್ರದ 12 ರಾಶಿಗಳಲ್ಲಿ ಮೇಷರಾಶಿ ಮೊದಲನೆಯ ರಾಶಿ. ಎಲ್ಲ 12 ರಾಶಿಚಕ್ರ ಚಿಹ್ನೆಗಳಲ್ಲಿ ಭಗವಾನ್ ಹನುಮನು ತನ್ನ ಕೃಪೆಯನ್ನು ಅತ್ಯುನ್ನತ ಮೇಷ ಚಿಹ್ನೆಯ ಮೇಲೆ ತೋರಿಸುತ್ತಾನೆ. ಮೇಷರಾಶಿಯಲ್ಲಿ ಜನಿಸಿದವರು ಯಾವುದೇ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಅವರನ್ನು ತಕ್ಷಣವೇ ಬಜರಂಗಬಲಿ ಸಮಸ್ಯೆಗಳಿಂದ ಮುಕ್ತಗೊಳಿಸುತ್ತಾನೆ. ಈ ರಾಶಿಚಕ್ರದ ಜನರು ತಮ್ಮ ಬಲವಾದ ಇಚ್ಛಾಶಕ್ತಿ ಮತ್ತು ಕೇಂದ್ರೀಕರಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಭಗವಾನ್ ಹನುಮಂತನ ಆಶೀರ್ವಾದದೊಂದಿಗೆ ಮೇಷರಾಶಿಯ ಜನರು ತಮ್ಮ ಬುದ್ಧಿವಂತಿಕೆಯ ಕೌಶಲ್ಯ ಮತ್ತು ಬುದ್ಧಿವಂತ ತಂತ್ರಗಳಿಂದ ಹಣದ ಹರಿವನ್ನು ನಿಭಾಯಿಸುವಲ್ಲಿ ಪ್ರವೀಣರಾಗಿರುತ್ತಾರೆ. ಕುಂಭರಾಶಿ. ಮೇಷರಾಶಿಯ ನಂತರ ಕುಂಭರಾಶಿಯಲ್ಲಿ ಜನಿಸಿದವರು ಯಾವಾಗಲೂ ಭಗವಾನ್ ಹನುಮನ ಪವಾಡಗಳನ್ನು ಅನುಭವಿಸುತ್ತಾರೆ. ಈ ರಾಶಿಚಕ್ರದ ಜನರು ವೃತ್ತಿಪರವಾಗಿ ಮತ್ತು ವೈಯಕ್ತಿಕವಾಗಿ ಉತ್ತಮ ಸಾಧನೆಗಳನ್ನು ಸಾಧಿಸುತ್ತಾರೆ. ಅವರು ಯಾವಾಗಲೂ ಹಣವನ್ನು ಪಡೆಯುವ ಅನೇಕ ಅವಕಾಶಗಳನ್ನು ಹೊಂದಿದ್ದಾರೆ. ಅದರಿಂದ ಅವರು ಲಾಭ ಪಡೆಯುತ್ತಾರೆ. ಅವರು ಯಾವಾಗಲೂ ಯಾವುದೇ ಚರ್ಚೆಯಲ್ಲಿ ಗೆಲ್ಲುತ್ತಾರೆ ಮತ್ತು ಸಮಾಜದಲ್ಲಿ ಪ್ರತಿಷ್ಠೆಗೆ ಅರ್ಹರು.
ಸ್ವಲ್ಪ ಕೋಪದ ಸ್ವಭಾವದವರಾದ ಕುಂಭರಾಶಿಯ ಅಧಿಪತಿ ಶನಿಯಾಗಿದ್ದಾನೆ. ಶನಿಯ ಪ್ರಭಾವವನ್ನು ಎದುರಿಸಲು ಅವರು ಯಾವಾಗಲೂ ಹನುಮನನ್ನು ಪೂಜಿಸಬೇಕು. ಹನುಮನಿಗೆ ಕುಂಭರಾಶಿಯವರೆಂದರೆ ಬಲು ಪ್ರೀತಿ. ಕುಂಭರಾಶಿಯವರು ಒಮ್ಮೆ ಹನುಮನನ್ನು ಭಕ್ತಿಯಿಂದ ಪ್ರಾರ್ಥಿಸಿದರೆ ಸಾಕು, ಅವರ ಆಸೆಗಳೆಲ್ಲವೂ ಈಡೇರಿಸುವನು. ಸಿಂಹರಾಶಿ. ಬಜರಂಗ ಬಲಿ ಯಾವಾಗಲೂ ಸಿಂಹರಾಶಿ ಚಕ್ರ ಚಿಹ್ನೆಗಳನ್ನು ಹೊಂದಿರುವ ಜನರನ್ನು ಸನ್ನಿಹಿತ ತೊಂದರೆಗಳಿಂದ ರಕ್ಷಿಸುತ್ತಾನೆ. ದೊಡ್ಡ ಅಪಘಾತದ ಸಂದರ್ಭದಲ್ಲಿ ಅವನು ಯಾವಾಗಲೂ ತನ್ನ ಭಕ್ತರನ್ನು ಬಿಕ್ಕಟ್ಟಿನಿಂದ ಪಾರು ಮಾಡುತ್ತಾನೆ. ಕುಟುಂಬದಲ್ಲಿ ಯಾವಾಗಲೂ ಸಾಮರಸ್ಯವನ್ನು ತರುತ್ತಾನೆ. ಈ ರಾಶಿಚಕ್ರದ ಜನರು ಯಾವಾಗಲೂ ಹನುಮಂತನ ಕೃಪೆಯಿಂದ ಪ್ರಯೋಜನ ಪಡೆಯುತ್ತಾರೆ. ಉದ್ಯೋಗದಲ್ಲಿ ಮತ್ತು ವ್ಯವಹಾರದಲ್ಲಿ ಯಾವಾಗಲೂ ಪ್ರಗತಿ ಇರುತ್ತದೆ. ಸಿಂಹರಾಶಿಯವರು ಆಗಾಗ ಹನುಮಂತನನ್ನು ಪೂಜಿಸುವುದರಿಂದ ಸದಾಕಾಲ ಅವನ ಕೃಪೆ ನಿಮ್ಮ ಮೇಲಿರುತ್ತದೆ. ವೃಶ್ಚಿಕ ರಾಶಿ. ಈ ರಾಶಿಚಕ್ರದಲ್ಲಿ ಜನಿಸಿದವರು ಮಾಡುವ ಮಹತ್ವರ ಕೆಲಸದಲ್ಲಿ ಯಾವುದೇ ರೀತಿಯ ಅಡಚಣೆಗಳು ಬಾರದಂತೆ ಹನುಮಂತನು ರಕ್ಷಿಸುತ್ತಾನೆ. ಈ ರಾಶಿಚಕ್ರದ ಜನರ ಮೇಲೆ ಭಗವಾನ್ ಹನುಮನು ಯಾವಾಗಲೂ ಸಂಪತ್ತು ಮತ್ತು ಆತನ ಆಶೀರ್ವಾದದ ಹೊಳೆಯನ್ನು ಹರಿಸುತ್ತಾನೆ. ಉದ್ಯೋಗ ರಂಗದಲ್ಲಿ ಯಾವಾಗಲೂ ಇವರನ್ನು ಉನ್ನತ ಮಟ್ಟದಲ್ಲಿಡುತ್ತಾನೆ. ವೃಶ್ಚಿಕ ರಾಶಿಯವರು ಹನುಮನನ್ನು ಪೂಜಿಸಿ ಆತನಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಿ ಮತ್ತು ದೀಪಗಳನ್ನು ಬೆಳಗಬೇಕು. ಇದರಿಂದ ಹನುಮನು ನಿಮ್ಮ ಮೇಲೆ ಮತ್ತಷ್ಟು ಸಂತೋಷ ಪಡುತ್ತಾನೆ. ಕಟಕ ರಾಶಿ. ಕಟಕ ರಾಶಿ ಚಕ್ರದ ಜನರು ಹನುಮಾನ್ನ ವಿಶೇಷ ಅನುಗ್ರಹವನ್ನು ಹೊಂದಿರುತ್ತಾರೆ. ಕಟಕ ರಾಶಿಯ ನಿರುದ್ಯೋಗಿಗಳಿಗೆ ಹನುಮನ ಕೃಪೆಯಿಂದ ಆದಷ್ಟು ಬೇಗ ಉದ್ಯೋಗಾವಕಾಶ ಸಿಗಲಿದೆ. ರಾಜಕಾರಣಿಗಳ ಪ್ರತಿಷ್ಠೆ ಹೆಚ್ಚಾಗುತ್ತದೆ, ಅವರ ಪ್ರಭಾವ ಹೆಚ್ಚಾಗುತ್ತದೆ. ನೀವು ಎದುರಾಳಿಯೊಂದಿಗೆ ಜಾಗರೂಕರಾಗಿರಬೇಕು. ನಿಮ್ಮ ಕೋಪವನ್ನು ನಿಯಂತ್ರಿಸುವುದು ಮುಖ್ಯ. ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಬಲವಾದ ಸಂಬಂಧವನ್ನು ಹೊಂದಿರಿ. ವ್ಯಾಪಾರ ಕ್ಷೇತ್ರವು ಬಹಳ ಹನುಮನಿಂದ ಯಶಸ್ವಿಯಾಗುವುದು. ಮಕರ ರಾಶಿ. ಮಕರ ರಾಶಿಯನ್ನು ಭಗವಾನ್ ಹನುಮನ ಪ್ರೀತಿಯ ರಾಶಿಚಕ್ರ ಚಿಹ್ನೆ ಎಂದು ಕರೆಯುತ್ತಾರೆ. ಭಗವಾನ್ ಹನುಮನ ಕೃಪೆಯಿಂದ ನೀವು ವ್ಯಾಪಾರ ಕ್ಷೇತ್ರದಲ್ಲಿ ವಿಶೇಷ ಲಾಭಗಳನ್ನು ಪಡೆಯಬಹುದು. ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಹನುಮನು ಪ್ರಬಲವಾಗಿಸುತ್ತಾನೆ. ಈ ರಾಶಿಚಕ್ರ ಚಿಹ್ನೆಯ ಜನರು ಹೆಚ್ಚಿನ ಮನೋಸ್ಥೈರ್ಯ ಮತ್ತು ಆತ್ಮವಿಶ್ವಾಸದಿಂದ ತುಂಬಿದ್ದು ಪ್ರತಿಯೊಂದು ಕ್ಷೇತ್ರದಲ್ಲೂ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ನೀವು ಯಾವುದೇ ಹೊಸ ಯೋಜನೆಗಳನ್ನು ರೂಪಿಸಿಕೊಂಡರೂ ಹನುಮನು ಅದನ್ನು ಯಶಸ್ವಿಯಾಗಿ ಪೂರೈಸುತ್ತಾನೆ.
ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Please like, share, comment and subscribe to AyushVani.